ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನೋಡ್ರಿ, ಇವತ್ತು ಶನಿವಾರ ಸಂಜೆ ಏಳು ಗಂಟೆ, ಐದು ಗಂಟೆಯಿಂದ ನಾನು ಹೊರಗಡೆ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡು ಈಗ ಆಲ್ರೆಡಿ ಲೇಟ್ ಆಯಿತು, ಮಾತಾಡೋಕ್ಕೂ ಟೈಮ್ ಇಲ್ಲ. ಬರ್ರಿ, ಈಗ ಮಾತಾಡ್ತಾ ಮಾತಾಡ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತೇನೆ. ನೋಡ್ರಿ, ನಮ್ಮ ಚಿಂಟು ಇಲ್ಲೇ ಇದ್ದಾನು. ಫಸ್ಟ್ ಟೈಮ್ ನಮ್ಮ ಶ್ರೇಯಸ್ ಜೊತೆ, ಅಂದರೆ ಫ್ರೇ Shreyas car driving first time ನಾನು ಹೋಗ್ಬೇಕಾದ್ರೆ ಮಾಡತ್ತಾನು. ಅವನಿಗೆ ಡಿ ಎಲ್ ಸಿಕ್ಕ ಆಲ್ರೆಡಿ ಒಂದು ತಿಂಗಳ ಮೇಲೆ ಆಯಿತು, ನಾವೆಲ್ಲೂ ಹೋಗಿರಲಿಲ್ಲ. ನಮ್ಮ ಮನೆಯವ್ರು ಏನೋ ಕೆಲಸ ಆಯ್ತು ಅಂಥೇಳಿ ಅವರು ಮನ್ಯಾಗ ಉಳಿದ್ರು. ಹಾಗಾಗಿ ಶ್ರೇಯಸ್ ಜೊತೆ ಹೊಂಟೇವಿ ನಾನು ಮತ್ತು ಚಿಂಟು. ಅಲ್ಲ ಚಿಂಟು, ಇಷ್ಟು ದಿವಸ ಅವ್ನು ಏನಂದ್ರೆ ನಮ್ಮ ಏರಿಯಾ ಒಳಗೆ ಅಷ್ಟೇ ಪ್ರಾಕ್ಟೀಸ್ಗಂತ ಒಂಚೂರು ಓಡ್ಸಾಮ ಅಷ್ಟೇ, ಬಿಟ್ರೆ ಡಿ ಎಲ್ ಸಿಕ್ಕ ಮೇಲೆ ಎಲ್ಲರೂ ಜೊತೆ ಜೊತೆಯಾಗಿ ಹೊಂಟೇವಿ. ಡಿ ಎಲ್ ಇಲ್ಲದೆ ಹೋಗೋಕ್ಕಾಗಂಗಿಲ್ಲಲ್ಲ, ಹಾಗಾಗಿ ಅವನು ಕಾರ್ ಡ್ರೈವಿಂಗು ಎಲ್ಲ ಕ್ಲಾಸ್ ಸೇರಿಕೊಂಡು ಡ್ರೈವಿಂಗ್ ಲೈಸೆನ್ಸು ಸಿಕ್ತು. ಈಗ ಖುಷಿಯಾಗಿ ನಿಶ್ಚಿಂತೆಯಿಂದ ಹೋಗ್ಬೋದು ಹೊರಗಡೆ. ಮತ್ತೇನಿಲ್ಲ, ನಮ್ಮ ಚಿಂಟು ಫುಲ್ ಖುಷಿಯಾಗಿದ್ದಾನು. ಮತ್ತೆ ಎಲ್ಲಿ ಹೊಂಟೇವಂತ ಹೇಳಿಲ್ಲ ನಾನು. ನಾವು ಹೊಂಟಿರೋದು ಎಲ್ಲಿ ಅಂದರೆ ಇಲ್ಲೇ ನಮ್ಮ ನಮ್ಮ ಮನೆ ಹತ್ರ ರಿಲಯನ್ಸ್ ಟ್ರೆಂಡ್ಸ್ ಐತಿ, ಹತ್ರನೇ ಇರೋದು. ಅಲ್ಲಿಗೆ ಹೋಗಿ ನಮ್ಮ ಚಿಂಟುಗೆ ಒಂದು ಮೂರು ಟಿ ಶರ್ಟ್ ತೊಗೊಳೋದೈತಿ. ಅವನಿಗೆ ಎಲ್ಲ ಟಿ ಶರ್ಟು ಫುಲ್ ಶಾರ್ಟ್ ಆಗತ್ತವು. ಭಾಳ ದಿವಸ ಆಯಿತು, ಈಗ ಒಂದು ಬರ್ಡೇಗಂತ ಏನು ಮೊನ್ನೆ ತೊಗೊಂಡೇವಲ್ಲ ಅಷ್ಟೇ. ಮತ್ತು ಎಲ್ಲಾದರೂ ಹೊರಗಡೆ ಹೊಂಟಾಗೋದು ಟಿ ಶರ್ಟ್ಸೇ ಅದಾವೆಲ್ಲ, ಹೊಸ ಹೊಸವ ಅದಾವು, ಆದರೆ ಎಲ್ಲ ಶಾರ್ಟ್ ಆಗಕತ್ಬಿಟ್ಟಾವು. ಅವ್ನ ಮನ್ಯಾಗಂತೂ ಡೈಲಿ ವೇರ್ಗಂತೂ ಸರಿಯಾಗಿ ಯಾವ ಟಿ ಶರ್ಟ್ ಏನು ಹಾಕೊಳ್ಳೋದೇ ಇಲ್ಲ, ಬರೀ ಬನಿಯನ್ನು ಇದ್ರ ಮೇಲೆ ಇರ್ತಾನು. ಎಲ್ಲ ಹೊಸ ಹೊಸ ಅದಾವ ಖರೆ, ಶಾರ್ಟ್ ಆಗತ್ತಿದ್ದು. ಹಾಗಾಗಿ ಹೊಸ ಡ್ರೆಸ್ ಬೇಕಾಗಿತ್ತು ಅವನಿಗೆ, ಹೊಸ ಟಿ ಶರ್ಟ್ಸು. ಪ್ಯಾಂಟ್ ಅದಾವು, ಆದರೆ ಟಿ ಶರ್ಟ್ಸ್ ಇಲ್ಲ. ಹಾಗಾಗಿ ಸ್ವಲ್ಪ ಮೀಡಿಯಮ್ ಆಗಿರುವಂಥ ಟಿ ಶರ್ಟ್ಸ್ ತೊಗೊಂಡು ನೆಕ್ಸ್ಟು ನನಗೆ ಒಂದೆರಡು ಟಾಪ್ ತೊಗೋಬೇಕು ಅಂತ ಅಂದ್ಕೊಂಡೇನಿ. ಸ್ವಲ್ಪ ಗ್ಯಾಪ್ ಆಯಿತು, ಯಾವುದು ಹೊಸ ಡ್ರೆಸ್ಸು ಅಂತ ನನ್ನ ಹತ್ರನೂ ಯಾವುದೂ ಇರಲಿಲ್ಲ, ರೀಸೆಂಟಾಗಿ ಯಾವುದು ತೊಗೊಂಡಿಲ್ಲ. ಈಗ ತಗೊಂಡು ಹಾಗೆ ಒಂದು ರೌಂಡ್ ಸುತ್ತಾಡಿಕೊಂಡು ಅಲ್ಲೇ ಬಾಜುನ ಒಂದು ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಅಂತ ಐತಿ, ಅಲ್ಲೊಂಚೂರು ಹೋಗಿ ಮನೆಗೆ ಬರಬೇಕು ಅಂತ ಅಂದ್ಕೊಂಡೇವಿ. ಬೇಗ ಹೋಗಬೇಕಾಗಿತ್ತು ಐದು ಗಂಟೆಕನ. ಈಗ ಆಲ್ರೆಡಿ ಮನೆ ಬಿಟ್ಟಾಗನೇ ಏಳು ಗಂಟೆ, ಇನ್ನು ಹೋಗಿ ಬರಾಕ ಒಂಬತ್ತು ಗಂಟೆ ಅಂತೂ ಆಗ್ತೈತೆ ಅಂತ ಅಂದ್ಕೊಂಡೇನಿ. ಇನ್ನೂ ಒಂದು ಕಡೆ ಹೋಗಬೇಕು. ಇವತ್ತು ಶುಕ್ರವಾರ ಆಗಿರೋದ್ರಿಂದ ನಮ್ಮ ಫ್ರೆಂಡ್ ಒಬ್ಬರು ಅರ್ಶಿನ ಕುಂಕುಮ ಕೇಳಿದ್ರು, ಅಲ್ಲೂ ಕೂಡ ಹೋಗೋದೈತಿ. ಹ್ಯಾಪಿ ಚಿಂಟು? ನಮ್ಮ ಚಿಂಟುಗೆ ಎಲ್ಲಾದರೂ ಹೊರಗಡೆ ಹೋಗೋದು ಅಂದರೆ ಫುಲ್ ಹುರುಪ, ಎಲ್ಲಿ ಹೋಗೋದು ಖುಷಿ ಅಂದರೆ ಖುಷಿ. ಎಲ್ಲರಿಗಿಂತ ಹೆಚ್ಚು ಖುಷಿನೇ ಅವನು, ಮತ್ತು ಎಲ್ಲರಿಗಿಂತ ಬೇಗ ರೆಡಿಯಾಗಿ ಕೂತ್ಕೊಳ್ಳೋದೇ ಅವನು. ಹೇಳಪ್ಪ ಏನಾದರೂ. ಹ್ಞೂ ಹಾಂ ಅಂದ್ಬಿಡ್ತಿ ಯಾವಾಗಲೂ, ಹೇಳ್ಬೇಕೇನಾದರೂ ನೀನು. ಓದ್ಸಕ್ಕೆ ಶುರು ಮಾಡ ನೀನು. ನೋಡೋ ಚಿಂಟು, ನಾನು ನೋಡ್ತೇನೆ. ಒಂದು ನಿಮಿಷ ತಗೋಬೇಕಾ?
ಒಂದ್ ನಿಮಿಷ.
ಬಾಲ ನೋಡೋದು ಅಷ್ಟೇ, ಅದು ತಗೊಳೋದಲ್ಲ. ಇದೊಂಥರ ಡಿಫ್ರೆಂಟ್ ಕಲರ್ ಐತೆ ನೋಡಿ, ಇದು ತಗೋಬೋದಲ್ಲ ಚಿಂಟು? ಹಾ,
ಮಮ್ಮಿ, ನಮ್ಮ ಮ್ಯಾಲ ಹೋಗ್ಬೇಕಂತ
ಹೋಗೋಣ ಹೋಗೋಣ, ಎಲ್ಲ ಒಂದೇ ಸಾರಿ ಮುಗಿಸ್ಕೊಂಡ್ ಬರೋಣ.
ಕಾಲು ಸಾಕ್ತೈತೆ.
ಚಿಂಟು ಬಿಡು.
ಫೋರ್ ಹಂಡ್ರೆಡ್ ಒಂದು ಬೆಲ್ಟ್ಗೆ.
ಆ ಕಡೆ ಬಾ, ಒಂದ್ ನಿಮಿಷ ಆದ್ರೆ ಸಾಕು. ನೋಡ್ರಿ ಫ್ರೆಂಡ್ಸ್, ಈಗ ಶಾಪಿಂಗ್ ಎಲ್ಲ ಆಯಿತು. ಗೋಬಿ ಮತ್ತು ಪಾನಿಪುರಿ ಅದು ಇದು ತಿನ್ಕೊಂಡು ಲಾಸ್ಟ್ ಫಾಲೂಡ ತಿನ್ಕೊಂತ ಮನೆ ಕಡೆ ಹೊಂಟೇವಿ. ಈಗ ಟೈಮು ಒಂಬತ್ತು ಗಂಟೆ ಗ್ಯಾರಂಟಿ. ಎಷ್ಟು ಅರ್ಜೆಂಟ್ ಮಾಡಿ ಮಾಡಿ ಬಂದ್ವಿ, ಆದರೂ ಲೇಟ್ ಆಗೇ ಹೋಯ್ತು. ಆದರೆ ನಾವು ಮನೆ ಬಿಟ್ಟಿದ್ದ ಲೇಟ್ ಅಲ್ಲ, ಹಾಗಾಗಿ ಭಾಳ ಅರ್ಜೆಂಟ್ ಅರ್ಜೆಂಟ್ ಆಯಿತು. ಹ್ಞೂ ಭಾಳ ದಿವಸ ಆಗಿತ್ತು ಫಾಲೂಡ ತಿಂದ ಅಲ್ಲ ಚಿಂಟು? ಚಿಂಟುನ್ ಮಿಸ್ ಮಾಡ್ಕೊಳತ್ತಿದ್ದ. ಬರೀಗ ಲೇಟ್ ಆಯಿತು ಆಲ್ರೆಡಿ, ಮನೆ ಕಡೆ ಹೋಗೋಣ. Welcome back friends. ಈಗ ಮನೆಗೆ ನೋಡ್ರಿ ಬಂದು ಆಲ್ಮೋಸ್ಟು ಅರ್ಧ ಗಂಟೆ ಆಯಿತು. ಹೊರಗಡೆ ಅದು ಇದು ತಿನ್ಕೊಂಡು ಬಂದಿದ್ವಲ್ಲ, ಹಾಗಾಗಿ ಊಟ ಅಂತೂ ಏನು ಮಾಡಲಿಲ್ಲ. ಎಲ್ಲರೂ ಸ್ವಲ್ಪ ಸ್ವಲ್ಪ ಹಾಲು ಕುಡಿದು ಮಲ್ಕೋಬೇಕು. ಅದಕ್ಕಿಂತ ಮೊದಲು ಏನೇನು ತಂದೇನಂತ ಸ್ವಲ್ಪ ತೋರಿಸ್ಬಿಡ್ತೇನೆ. ಆಲ್ರೆಡಿ ಚಿಂಟು ಒಂದ್ಸರಿ ಹಾಕ್ಕೊಂಡು ನೋಡ್ದ ಹೆಂಗೆ ಹೆಂಗೆ ಕಾಣ್ತೈತೆ ಅಂತೇಳಿ. ಸ್ವಲ್ಪ ದೊಡ್ಡ ಸೈಜ ತೊಗೊಂಡು ಬಂದೆ ನಾನು. ಈ ಜಾಕೆಟ್ ಬೇಕಂದ ಹೋದ ತಕ್ಷಣ ಇದೇ ಬೇಕು ಇದೇ ಬೇಕಂದ. ಆಮೇಲೆ ನನಗೆ ಯಾಕೋ ಇದು ಸ್ಲೀವ್ಸ್ ಇಷ್ಟ ಅನ್ನಿಸ್ಲಿಲ್ಲ, ಏನೋ ಒಂಥರ ಕತ್ರಿನ ಕಟ್ ಮಾಡೇವೇನೋ ಅನ್ನೋ ಥರ ಇತ್ತು. ಆಮೇಲೆ ಇದೇ ಟ್ರೆಂಡಿಂಗ್ ಅಂದರು, ಹಾಗಾಗಿ ಇರಲಿ ಅಂದ್ಕೊಂಡು ಚಿಂಟುಗೋಸ್ಕರ ನೋಡ್ರಿ ಇದೊಂದು ಜಾಕೆಟ್ ತೊಗೊಂಡು. ಇದ್ರ ಪ್ರೈಸು ಎಷ್ಟಪ್ಪ ಅಂದರೆ ಫೈವ್ ನೈಂಟಿ ನೈನ್. ಸ್ವಲ್ಪ ಡಿಸ್ಕೌಂಟ್ ಎಲ್ಲ ಆಯ್ತು ಇವಕ್ಕೆಲ್ಲ. ಅದಾದಮೇಲೆ ನೆಕ್ಸ್ಟು ಇನ್ನೊಂದು ಟೀ ಶರ್ಟ್ ರೆಡ್ ಕಲರ್ದು ಈ ಥರದ್ದು. ಇವೆಲ್ಲ ಓವರ್ ಸೈಜ್ ಒಳಗೆ ತೊಗೊಂಡೇನಿ. ಆಮೇಲೆ ಅವಂಗ ಡಾರ್ಕ್ ಕಲರ್ಸ್ ಭಾಳ ಎದ್ದು ಕಾಣ್ತಾವ, ಹಾಗಾಗಿ ಡಾರ್ಕ್ ಕಲರ್ಸ್ ಒಳಗೆ ತೊಗೊಂಡಿರ್ತೇನೆ. ಇದು ತ್ರೀ ನೈಂಟಿ ನೈನು. ಈ ಫಂಕ್ಷನ್ಗೆಲ್ಲ ಹಾಕ್ಕೊಂಡು ಹೋಗೋ ಥರ ಡ್ರೆಸ್ ಎಲ್ಲ ಇದ್ವು ಅವನ ಕಡೆ. ಆದ್ರೆ ಜಸ್ಟ್ ಇಲ್ಲೇ ಹೊರಗಡೆ ಸಿಟಿಗೆ ಹೋಗೋದಾಗಲಿ ಎಲ್ಲಾದರೂ ಇಲ್ಲೇ ಸುತ್ತಮುತ್ತ ಹೋಗುವಾಗ ಹೊಸವು ಇರಲಿಲ್ಲ. ಸೊ ಮೀಡಿಯಮ್ ಆಗಿರುವಂಥವನ್ನ ತೊಗೊಂಡು ಬಂದೆ ನೋಡ್ರಿ.
ಇಲ್ಲಿ ಡಿಸೈನ್ ಚಂದ ಐತಿ ಬ್ಯಾಕ್ ಸೈಡು. ಅದಾದಮೇಲೆ ನೆಕ್ಸ್ಟು ಇನ್ನೊಂದು ನೋಡ್ರಿ ಬ್ಲ್ಯಾಕ್ ಒಳಗೆ. ಅವನಿಗೆ ನಾನು ಆಲ್ರೆಡಿ ಹೇಳ್ದಂಗೆ ಡಾರ್ಕ್ ಕಲರ್ಸ್ ಭಾಳ ಎದ್ದು ಕಾಣಿಸ್ತಾವು. ಇದ್ರ ಪ್ರೈಸ್ ಎಷ್ಟಪ್ಪ ಅಂದ್ರೆ ಇದು ಕೂಡ ತ್ರೀ ನೈಂಟಿ ನೈನು. ಈ ಥರ ಐತಿ. ಬ್ಯಾಕ್ ಸೈಡ್ ಈ ಥರ ಡಿಸೈನ್ ಬಂದೈತಿ. ಆಮೇಲೆ ಇಷ್ಟರೊಳಗೂ ಅವನಿಗೆ ಭಾಳ ಚಂದ ಅನ್ಸಿದ್ದಂದ್ರೆ ಈ ಬ್ಲ್ಯಾಕ್ ಭಾಳ ಚಂದ ಅನ್ಸಾಕತ್ತಿತ್ತು, ಅವ್ನ ಕಲರ್ಗೆ ಎದ್ದು ಅನ್ಸತ್ತಿತ್ತು. ನೆಕ್ಸ್ಟು ಈ colour eleven to twelve years ಒಳಗೆ ತೊಗೊಂಡೈತೆ ಅವನಿಗೆ. ಇದು ಅಷ್ಟೇ ಇನ್ನೊಂದು ವರ್ಷಕ್ಕೆ ಫುಲ್ ಶಾರ್ಟ್ ಆಗ್ತಿರ್ತೈತಿ. ಸೇಮ್ ಇದ್ರ ರೇಟು ಅಷ್ಟೇ ನೋಡಿರಿ, ತ್ರೀ ನೈಂಟಿ ನೈನು. ಫ್ರಂಟ್ ಈ ಥರ ಡಿಸೈನು, ಬ್ಯಾಕ್ ಸೈಡ್ ಈ ಥರ ಬಂದೈತಿ. ಮತ್ತು ಓವರ್ ಸೈಜ್ ಟಿ ಶರ್ಟ್ ಇದು ಕೂಡ. ಮತ್ತು ನನಗೇನು ತೊಗೊಂಡೇನಿ ಅಂದರೆ ನೋಡಿರಿ, ಈ ಥರ ಒಂದು ಟಾಪ್ ತೊಗೊಂಡೇನಿ ಈ ಕಲರ್ ಒಳಗೆ. ಏನೋ ನೋಡಿದ ತಕ್ಷಣ ಇಷ್ಟ ಆಯಿತು. ಇದಕ್ಕೆ ವೈಟ್ ಕಲರ್ ಲೆಗ್ಗಿನ್ಸು ವೇಲು ಹಾಕಿದ್ರೆ ಒಂಥರ ಡಿಸೆಂಟ್ ಲುಕ್ ಅನಿಸ್ತತಿ. ಹಾಗಾಗಿ ಇದು ಈ ಥರದ್ರೊಳಗೆ ನನ್ನ ಹತ್ರ ಇರಲಿಲ್ಲ, ಈ ಕಲರ್ ಒಳಗೆ ಒಂದು ಕೂಡ ಇರಲಿಲ್ಲ. ಸೊ ತೊಗೊಂಡೇನಿ ನೋಡ್ರಿ ಇದೊಂದು. ಆಮೇಲೆ ಟೈಮ್ ಕೂಡ ಕಡಿಮೆ ಇತ್ತು, ಇನ್ನೂ ನನಗೆ ಇನ್ನೊಂದೆರಡು ಬೇಕಾಗಿದ್ವು. ಯಾವಾಗಲಾದರೂ ನಾನು ವೇರ್ ಮಾಡಿದಾಗ ತೋರಿಸ್ತೇನೆ. ಇದ್ರ ಪ್ರೈಸ್ ನೋಡಿರಿ, ಇದ್ರ ಪ್ರೈಸು ಫೋರ್ ಫಾರ್ಟಿ ನೈನ್. ಹಾಗೆ ಈ ಕಲರ್ ಕೂಡ ನನ್ನ ಹತ್ರ ಇರಲಿಲ್ಲ, ಇದು ಒಂಥರ ಭಾಳ ಚಂದ ಅನ್ನಿಸ್ತು ನನಗೆ. ಈ ಬ್ಲೂ ಕಲರ್ ಒಳಗೆ ಲೆಗ್ಗಿನ್ಸು ಆಮೇಲೆ ಒಂದು ವೇಲ್ ಹಾಕಿದ್ರೆ ಅದು ಚಂದ ಅನಿಸ್ತತಿ. ಬ್ಲೂ ವೇಲು ಮತ್ತು ಬ್ಲೂ ಲೆಗ್ಗಿನ್ಸ್ ಹಾಕಿದ್ರೆ ಒಂದು ಕೂಡ ಡಿಸೆಂಟ್ ಲುಕ್ ಅನಿಸ್ತತಿ. ಇಲ್ಲಾಂದರೆ ವೈಟ್ ಕಲರ್ ಲೆಗ್ಗಿನ್ಸ್ ಕೂಡ ಯೂಸ್ ಮಾಡ್ಬೋದು. ನಿಮಗೆ ಲೈಟ್ ಬೆಳಕಿಗೆ ಹೆಂಗೆ ಕಾಣತ್ತೈತೆ ಗೊತ್ತಿಲ್ಲ, ಚಂದ ಅನಿಸ್ತತಿ ಇದು ಕೂಡ ಹಾಕ್ಕೊಂಡಾಗ. ಹಾಗೆ ಇನ್ನೊಂದು ಕಾರ್ಡ್ ಸೆಟ್ ಒಳಗೆ ಒಂದು ತೊಗೊಂಡೇನಿ, ಪಿಂಕ್ ಒಳಗೆ. ಇದು ನೋಡಿದ ತಕ್ಷಣ ನನಗೆ ಇಷ್ಟ ಆಯಿತು. ಇದು ನೋಡ್ರಿ, ಇದು ನೈನ್ ನೈಂಟಿ ನೈನು. ನಮ್ಮ ಚಿಂಟು ಜಸ್ಟ್ ಇದ್ರದ್ದು ಟ್ಯಾಗ್ ಕಟ್ ಮಾಡ್ದ. ಎಲ್ ಸೈಜ್ ಒಳಗೆ ನಂಗೆ ಪರ್ಫೆಕ್ಟು, ಎಮ್ ಆದರೆ ಸ್ವಲ್ಪ ಟೈಟ್ ಅನ್ನಿಸ್ತಾವು. ಈ ಥರ ಐತಿ. ಹಾಗೆ ಪ್ಯಾಂಟ್ ಈ ಥರ. ಮತ್ತು ಕಾರ್ಡ್ ಸೆಟ್ ಒಳಗನ ನಾನು ಮೂರು ಜೊತೆ ತೊಗೊಂಡಿದ್ನಿ. ಟ್ರಯಲ್ ನೋಡಿದ್ನೆಲ್ಲ ಅವಾಗ ಯಾಕೋ ಇದ್ರಷ್ಟು ಚಂದ ಅವೆರಡು ಉಳ್ದಿದ್ದೆರಡು ಅನ್ನಿಸ್ಲಿಲ್ಲ. ಮತ್ತೆ ಯಾವಾಗಲಾದ್ರೂ ತೊಗೊಂಡಾಯ್ತು, ಸುಮ್ಮನೆ ಅರ್ಜೆಂಟ್ ಅರ್ಜೆಂಟ್ ಒಳಗೆ ಏನೋ ಒಂದು ತೊಗೊಳೋದು ಬೇಡ ಅಂದ್ಕೊಂಡು ಇದೊಂದು ತೊಗೊಂಡು ಅವೆರಡು ಟಾಪ್ ತೊಗೊಂಡ್ಬಿಟ್ನಿ. ನಂಗೆ ಕಾರ್ಡ್ ಸೆಟ್ಟ ಏನೋ ಒಂಥರ ಕಂಫರ್ಟೇಬಲ್ ಅನಿಸ್ತಾವು, ಫುಲ್ ಸೆಟ್ಟು ಬರ್ತಾವು, ಜೊತೆಗೆ ನಾವು ವೇರ್ ಮಾಡಿದಾಗ ಒಂಥರ ನನಗೆ ಫ್ರೀ ಅನ್ನಿಸ್ತತಿ ಈ ಲೆಗಿನ್ಸ್ಗಿಂತ. ಸೊ ಮೂರು ಜೊತೆ ತೊಗೊಂಡೇನಿ ನೋಡಿರಿ. ಅಂದ್ರೆ ಇದೊಂದು ಕಾರ್ಡ್ ಸೆಟ್ಟು, ಎರಡು ಟಾಪ್ ತೊಗೊಂಡೇನಿ. ಡಿಸ್ಕೌಂಟ್ ಎಲ್ಲ ಆಯ್ತು ಇವೆಲ್ಲ ಡ್ರೆಸ್ಸಸ್ ಮೇಲೆ.
ಇಷ್ಟಿತ್ತು ನೋಡ್ರಿ ಇವತ್ತು ಸಾಯಂಕಾಲ ಹೋಗಿದ್ದು ಶಾಪಿಂಗು. ಭಾಳ ದಿವಸದಿಂದ ಅನ್ಕೊಳತ್ತಿದ್ದೆ. ಚಿಂಟುಗೆ ಮೇನ್ ಬೇಕಾಗಿತ್ತು ನನಗಿಂತ, ಅವನಿಗೆ ಎಲ್ಲ ಒಂದು ಸ್ವಲ್ಪ ಟೈಟ್ ಅನ್ಸಕತ್ತಿದ್ವು, ಅವನಿಗೋಸ್ಕರನೇ ಹೋಗಿದ್ನಿ. ಜೊತೆಗೆ ನಾನು ಕೂಡ ಸ್ವಲ್ಪ ತೊಗೊಂಡು ಬಂದೇನಿ. ಹಾಗೆ ಫ್ರೆಂಡ್ಸ್, ಈಗ ಮಲ್ಗೋ ಟೈಮು. ನಾನು ಸ್ವಲ್ಪ ಅಲ್ಲಲ್ಲೇ ಕೆಲಸ ಎಲ್ಲ ಬಿಟ್ಟು ಹೋಗಿದ್ದೆ, ಅವನ್ನೆಲ್ಲ ಮಾಡ್ಕೋತೇನೆ. ಮತ್ತು ನಾಳೆ ಬೆಳಿಗ್ಗೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. Welcome back friends. ಈಗ ಟೈಮ್ ನೋಡ್ರಿ ಏಳು ಗಂಟೆ. ಸಂಡೇ ಅಂದ್ಕೊಂಡು ಆರಾಮಾಗಿ ನಿದ್ದೆ ಹೊಡೆದು ಎದ್ದೇನಿ. ಆಮೇಲೆ ನೋಡ್ರಿ, ನಿನ್ನೆ ಅಡುಗೆ ಮಾಡಬೇಕಾದ್ರೆ ಗ್ಯಾಸ್ ಕಟ್ಟಿ ಇರ್ತೈತಲ್ಲ, ಅಂದರೆ ಸ್ಲ್ಯಾಬ್ ಬಗ್ಗೆ ಏನೋ ತೊಗೊಳಕ್ಕೆ ಹೋದ್ನಿ, ಪಟ್ ಅಂತ ಹೊಡಿತು. ಯಾವ ರೀತಿ ಆಗೈತೆ ಅಂಥೇಳಿ. ಆಮೇಲೆ ಆ ಟೈಮ್ದಾಗಂತೂ ಫುಲ್ಲು ಊದ್ಕೊಂಬಿಟ್ಟಿತ್ತು, ಒಂದಿಷ್ಟು ಬೆಳ್ಳುಳ್ಳಿ ಸೈಜು ಊದ್ಕೊಂಬಿಟ್ಟಿತ್ತು ನೋಡ್ರಿ. ಇನ್ನು ಇದು ಹೋಗ್ತತೋ ಇಲ್ಲೋ ಅಂತ ಯೋಚನೆ ಮಾಡತ್ತಿದ್ದೆ ನಾನು. ಬೆಳಗ್ಗೆ ಅನ್ನೋ ಅಷ್ಟೊತ್ತಿಗೆ ಹೋಗೈತಿ. ನೀವು ಅಷ್ಟೇ ಅಡುಗೆ ಮಾಡಬೇಕಾದ್ರೆ ಭಾಳ ಹುಷಾರಾಗಿ ಕೆಲಸ ಮಾಡಿರಿ. ಈ ಎಣ್ಣೆ ಒಳಗೆ ನಾವು ಏನಾದರೂ ಫ್ರೈಡ್ ಐಟಮ್ಸ್ ಮಾಡ್ತಿರ್ತಾವಲ್ಲ, ಅವಾಗಂತೂ ಸಿಕ್ಕಾಪಟ್ಟೆ ಹುಷಾರಾಗಿರಬೇಕು. ಎಷ್ಟೇ ಹುಷಾರಾಗಿದ್ರು ಈ ಥರ ಆಗ್ತಿರ್ತಾವೆ. ಲೈಟಾಗಿ ಇಲ್ಲಿ ಪೇನು ಐತಿ, ಜೋರಾಗಿ ಹೊಡ್ಸ್ಕೊಂಬಿಟ್ನಿ. ನಾನು ಎಷ್ಟು ಹುಷಾರಿರ್ತೇನೆ ಅಂದ್ರೆ ಈ ಥರ ಮಾಡ್ಕೋತಿರ್ತೇನೆ. ಮತ್ತೂ ಹೆಚ್ಚಾಗಿ ನಾನು ಏನಂದ್ರೆ ಸುಟ್ಕೊಳ್ಳೋದು ಜಾಸ್ತಿ. ಚಪಾತಿ ಬೇಯಿಸುವಾಗ ಕುಕ್ಕರಿಗೆ ಕೈ ಟಚ್ ಆಗಿ ಕೈ ಸುಟ್ಕೊಳ್ಳೋದು ಈ ಥರ ಇದ್ದ ಇರ್ತಾವೆ. ಬರ್ನಲ್ಲಂತೂ ಫಿಕ್ಸ್ ಇಟ್ಕೊಂಡೇ ಬಿಟ್ಟೆ ನಾನು, ಯಾಕಂದ್ರೆ ನನಗೆ ಗೊತ್ತು ಸಣ್ಣ ಪುಟ್ಟ ಈ ಥರ ಸುಟ್ಕೋತಿರ್ತೇನೆ ಅಂಥೇಳಿ. ಬರೀಗ ನಾಷ್ಟ ಮಾಡೋ ಟೈಮು, ಫ್ರೈಡ್ ರೈಸ್ ಮಾಡಬೇಕು ಅಂತ ಅಂದ್ಕೊಂಡೇನಿ. ಹಾಗೆ ಫ್ರೈಡ್ ರೈಸ್ ಮಾಡ್ತಾ ಮಾಡ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. ಹಾಗೆ ಫ್ರೈಡ್ ರೈಸ್ ಹೆಂಗೆ ಮಾಡೋದು ಅಂತ ನಾನು ಭಾಳ ಸರಿ ಶೇರ್ ಮಾಡ್ಕೊಂಡೇನಿ, ಹಾಗಾಗಿ ಡೀಟೇಲಾಗಿ ಏನು ಹೇಳಿಲ್ಲ. ಈಗ ಕಾದಿರೋ ಎಣ್ಣೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿರೋ ಉಳ್ಳಾಗಡ್ಡಿ, ಕ್ಯಾಬೇಜು, ಆಮೇಲೆ ಕ್ಯಾಪ್ಸಿಕಮ್ ಒಂದು ಮಿಸ್ ಆಗೈತಿ, ಆಮೇಲೆ ಬೀನ್ಸನ್ನು ಸ್ವಲ್ಪ ಹಾಕಿದ್ದೇನೆ. ಇದೆಲ್ಲ ಹಾಕಿ ಚೆನ್ನಾಗಿ ಒಂದು ರೌಂಡ್ ಫ್ರೈ ಮಾಡ್ಕೋಬೇಕು. ಅಂದರೆ ಹೊಸಬ್ರು ನೋಡ್ತಿರ್ತಾರಲ್ಲ, ಹೊಸದಾಗಿ ನನ್ನ ಚಾನಲ್ ನೋಡೋರಿಗೆ ಸ್ವಲ್ಪ ಗೊತ್ತಾಗಲಿ ಅಂತ ತೋರಿಸಿದ್ದೇನೆ ಈ ರೆಸಿಪಿನ. ಹಳಬ್ರು ನೋಡಿದ್ದಾರೆ ಈ ರೆಸಿಪಿನ. ಈಗ ಶೆಜ್ವಾನ್ ಫ್ರೈಡ್ ರೈಸ್ ಪೌಡರ್ನ ಸೇರಿಸ್ಕೊಂಡು ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೊಂಡೇನಿ. ಎರಡು ಪ್ಯಾಕೆಟ್ ಸೇರಿಸ್ಕೊಂಡಿರೋದು ನಾನು. ಮತ್ತು ಅನ್ನಕ್ಕಂತೂ ಉಪ್ಪು ಹಾಕಿರೋದಿಲ್ಲ, ಇದ್ರೊಳಗೆ ಉಪ್ಪಿನ ಅಂಶ ಇದ್ದೇ ಇರ್ತೈತಿ. ಅನ್ನದೊಳಗೆ ಉಪ್ಪು ಹಾಕಿ ಮತ್ತು ಈ ಪೌಡ್ರ್ ಹಾಕಿದ್ರೆ ಉಪ್ಪು ಉಪ್ಪಾಗಿಬಿಡ್ತೈತಿ ಫ್ರೈಡ್ ರೈಸು. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಇದು ಕ್ವಿಕ್ಕಾಗಿಯೂ ಆಗ್ತೈತಿ ಮತ್ತು ಟೇಸ್ಟಿಯಾಗಿಯೂ ಇರ್ತೈತಿ. ಮಕ್ಳಿಗೆ ಭಾಳ ಇಷ್ಟಪಡ್ತಾರೆ. ನೀವು ಕೂಡ ಲಂಚ್ ಬಾಕ್ಸಿಗೆಲ್ಲ ಮಾಡ್ಬೋದು ಇದನ್ನು ಆರಾಮಾಗಿ. ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡಿಕೊಂಡು, ನಿನ್ನೆ ನಾನು ಪಾಸ್ತಾ ಮಾಡಿದ್ನಿ, ಅದಕ್ಕೆ ನಾನು ಚೀಸ್ ಹಾಕಿದ್ನಿ, ಹಾಗಾಗಿ ಚೀಸ್ ಉಳಿದಿತ್ತು. ಇದಕ್ಕೆ ಸ್ವಲ್ಪ ಚೀಸ್ನ ತುರ್ಕೊಂಡು ಸೇರಿಸ್ಕೊಳತ್ತೇನೆ, ಎಕ್ಸ್ಟ್ರಾ ಟೇಸ್ಟ್ ಬರ್ತೈತೆ ಹಾಗಾಗಿ. ಮತ್ತು ಸಣ್ಣ ಸಣ್ಣ ಮಕ್ಕಳಿದ್ರಂತೂ ಈ ಚೀಸ್ ಹಾಕಿ ಮಾಡಿಬಿಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ.
ಪಾಸ್ತಾ ಮಾಡಿದಾಗೆಲ್ಲ ನಾನು ಚೀಸ್ ಹಾಕಿ ಹಾಕಿರ್ತೇನೆ. ಉಳಿದಿರೋ ಚೀಸನ್ನು ನಾನು ಫ್ರೈಡ್ ರೈಸ್ಗೆ ಇನ್ನೊಂದು ಸರಿ ಲಂಚಿಗೆ ಏನು ಮಾಡ್ತಿರ್ತೇನೆ, ಇಲ್ಲಾಂದ್ರೆ ನಾಷ್ಟಾಕ್ಕೆ ಮಾಡ್ತಿರ್ತೇನಲ್ಲ, ಅವಾಗ ಅದನ್ನು ಸೇರಿಸಿದ್ರೆ ಎಕ್ಸ್ಟ್ರಾ ಟೇಸ್ಟ್ ಬರ್ತೈತಿ. ಸೊ ನಿಮಗೆಲ್ಲ ಇಷ್ಟ ಆಗೈತೆ ಅಂತ ಅಂದ್ಕೊಳ್ತೇನೆ ಇವತ್ತಿನ ನಮ್ಮ breakfast recipe. Good morning Chintu, good morning. ಶಿಸ್ತ ನಿದ್ದೆ ಹೊಡೆದ ಟೈಮ್ ನೋಡ್ರಿ ಈಗ ಎಷ್ಟು, ಒಂಬತ್ತು ಗಂಟೆ. ಯುವರಾಜ ಅಲ್ಲ ಚಿಂಟು, ಫುಲ್ ನಿದ್ದೆ ಒನ್ ವೀಕ್ದೆಲ್ಲ ಸ್ಟಾಕ್ ನಿದ್ದೆ ಹೊಡೆದ್ಬಿಟ್ಟ. ನೆನ್ನೆ ಒಂಚೂರು ಟಿ ವಿ ನೋಡ್ಕೊಂತ ಕುತ್ಕೊಂಡಿದ್ದ, ಎಷ್ಟು ಒಂದು ಹತ್ತುವರೆ ಹನ್ನೊಂದುವರೆಗೂ ಟಿ ವಿ ನೋಡತ್ತಿದ್ದು ನೋಡ್ರಿ. ನೈಟ್ ಏನು ಎಷ್ಟು ಬೇಕಂದ್ರೂ ಟಿ ವಿ ನೋಡ್ತಾನೆ, ಟೆನ್ಷನ್ ಇಲ್ಲ ಒಂದು. ಹ್ಞೂ ಹೇಳ್ಬೇಕಾ, ಫ್ರೆಶ್ ಆಗಬೇಕು ನಾಷ್ಟ ಮಾಡುವಂತೆ. ಸ್ವಲ್ಪ ನಾನು ಇವತ್ತೇನು ಅಷ್ಟೊಂದೇನು ಡೀಪ್ ಕ್ಲೀನ್ ಅಂತೇನು ಇಟ್ಕೊಂಡಿಲ್ಲ. ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕನ ಎಲ್ಲ ಆಗೈತಲ್ಲ, ಹಾಗಾಗಿ ಅಷ್ಟೇ ಸ್ವಲ್ಪ ಸ್ವಲ್ಪನೇ ಕೆಲಸ ಮಾಡ್ಕೋತೇನೆ. ಡೈಲಿ ಇರೋದೇ ಕೆಲಸ, ನಾವೇ ಬಿಡಬೇಕಷ್ಟೇ ಅದನ್ನ ಕೆಲಸನ, ಅದೇನು ಕೆಲಸ ಏನು ಕಮ್ಮಿ ಅಂತ ಆಗೋದಿಲ್ಲ. ಸೊ ನೆಕ್ಸ್ಟ್ ಈಗ ನಾನು ತಲೆಗೆ ಮೆಹಂದಿ ಹಾಕ್ಕೋಬೇಕು. ಹಂಗೆ ನೋಡಿರಿ, ನಿನ್ನೆ ನಾನು ಮೆಹಂದಿ ಕಲಸಿಟ್ಟಿದ್ನಿ, ಹಚ್ಕೋಬೇಕೀಗ. ಅಂದ್ರೆ ಮೆಹಂದಿ ಪೌಡ್ರಿಗೆ ಮೊಸರು ಆಮೇಲೆ ಟೀ ಡಿಕಾಕ್ಷನ್ ಹಾಕಿ ಕಲಸಿಟ್ಟಿದ್ನಿ. ಈಗ ಏನು ಮಾಡಿದ್ನಿ ಅಂದ್ರೆ ಸ್ವಲ್ಪ ಅಲೋವೆರಾ ಜೆಲ್ಲು ಜೊತೆಗೆ ಕೊಕೊನಟ್ ಆಯಿಲ್ ಸೇರಿಸಿದ್ದೀನಿ. ನಾನು ಕೊಕೊನಟ್ ಆಯಿಲ್ ಯಾವಾಗಲೂ ಸೇರಿಸ್ತಿರ್ಲಿಲ್ಲ, ಇದೇ ಫಸ್ಟು ನನ್ನ ಫ್ರೆಂಡ್ ಹೇಳಿದರು. ಯಾಕಂದ್ರೆ ಹಚ್ಕೊಂಡ್ಮೇಲೆ ಏನಾಗ್ತಿತ್ತಂದ್ರೆ ಅದೊಂದು ಚೂರು ಮೆಹಂದಿ ತಲೆ ಒಳಗೆ ಉಳ್ಕೊಂಡಂಗೆ ಅನ್ಸೋದು. ನಾವು ಯಾವುದಾದ್ರೂ ಡ್ರೆಸ್ ಹಾಕ್ಕೊಂಡೆ ಅಂದ್ರೆ ಅದಕ್ಕೊಂಚೂರು ಲೈಟಾಗಿ ಹಿಂದ್ಗಡೆ ಕೆಂಪು ಕೆಂಪು ಕಲರ್ ಅನ್ಸೋದು ಒಂದು ಎರಡು ಸಾರಿ ತಲೆ ಸ್ನಾನ ಮಾಡೋವರೆಗೂ. ಅವಾಗ ನನ್ನ ಫ್ರೆಂಡ್ ಹೇಳಿದರು, ಇಲ್ಲ ನೀವು ಕೊಕೊನಟ್ ಆಯಿಲ್ ಹಾಕ್ರಿ, ಆ ಥರ ಏನು ಆಗೋದಿಲ್ಲ, ತಲೆ ಸ್ನಾನ ಮಾಡಿದಾಗ ಮೆಹಂದಿ ಒಂಚೂರು ಕೂದಲೊಳಗೆ ಉಳ್ಕೊಳ್ಳೋದಿಲ್ಲ, ಹಾಗಾಗಿ ಕೊಕೊನಟ್ ಆಯಿಲ್ ಹಾಕಂದಿದ್ದಕ್ಕೆ ಫಸ್ಟ್ ಟೈಮ್ ಕೊಕೊನಟ್ ಆಯಿಲ್ ಹಾಕೇನಿ. ಈಗ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡಿ ತಲೆಗೆ ಹಚ್ಕೋಬೇಕು. ನಾಳೆ ಮಿಸ್ ಆದ್ರೆ ಮತ್ತೆ ಇನ್ನೊಂದು ತಿಂಗಳು ಮುಂದೆ ಹೋಗುತ್ತೆ ಅಂದ್ಕೊಂಡು ನೆನ್ನೆ ನೆನಪಲ್ಲೇ ಕಲಸಿಟ್ಟೇನಿ.
Pass, pass.
ಆಯಿತು, ಬೇಗ ಹೋಗು. ಸ್ವಲ್ಪ ತೆಳ್ಳಗಾಯ್ತು, ಹಂಗಾಗಿ ಸೋರ್ಬೋದು ಅಂತ ಅಂದ್ಕೊಂಡೇನು ಮೆಹಂದಿ. ನೀವು ಇದನ್ನು ಪಾರ್ಲರ್ ಒಳಗೆ ಹಚ್ಚಿಸ್ಕೊಳಕ್ಕೆ ಹೋದ್ರೆ ಮಿನಿಮಮ್ ತ್ರೀ ಹಂಡ್ರೆಡ್. ರೀಸೆಂಟಾಗಿ ಒಂದು ಸಾರಿ ಹಚ್ಚಿಸ್ಕೊಂಡು ನಾನು ಹೊರಗಡೆ ಪಾರ್ಲರ್ ಒಳಗೆ ತ್ರೀ ಹಂಡ್ರೆಡ್ ತೊಗೊಂಡ್ರು. ಆಮೇಲೆ ನನಗೆ ಅನ್ನಿಸ್ತು, ಅಯ್ಯಪ್ಪ ಮನೆ ಒಳಗೆ ನೂರು ರೂಪಾಯಿದಾಗ ಕೆಲಸ ಮುಗಿತೈತಿ, ಬೇಡ ಅಂದ್ಕೊಂಡು ಮನೆಯೊಳಗೆ ಹಚ್ಕೊಳತ್ತೇನೆ ನಾನೇ. ಹಂಗೆ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಏನು ಹಾಕಿದ್ನಲ್ಲ, ಅದಕ್ಕೆ ಕೆಲವೊಬ್ಬರೆಲ್ಲ ಕಮೆಂಟ್ ಹಾಕಿದ್ರು ನೀವು ಉಪವಾಸ ಇದ್ದು ಮಾಡಬೇಕಾಗಿತ್ತು ಅಂತ. ಪ್ರತಿ ವರ್ಷ ಶ್ರಾವಣ ಶುಕ್ರವಾರ ನಾಲ್ಕು ವಾರ ನಾನು ಉಪವಾಸ ಇದ್ದನ ಮಾಡ್ತಿದ್ನಿ. ಈ ವಾರ ನನಗೆ ಸ್ವಲ್ಪ ಹುಷಾರಿಲ್ದಂಗೆ ಆಯಿತು, ಅಡ್ಮಿಟು ಆಗಿದ್ನಿ. ಹಾಗಾಗಿ ನಮ್ಮ ಮನೆಯವ್ರು ಬೇಡ ಮುಂದಿನ ವರ್ಷ ಮಾಡುವಂತೆ ಅಂದರು. ಹಾಗಾಗಿ ನಾನು ಉಪವಾಸ ಮಾಡಲಿಲ್ಲ. ಮತ್ತು ಕೆಲವೊಬ್ಬರು ಟಾವೆಲ್ ಸುತ್ಕೊಂಡು ಪೂಜೆ ಮಾಡಬೇಡ್ರಿ, ಸೀರೆ ಉಟ್ಕೊಂಡು ಮಾಡಬೇಕಾಗಿತ್ತು ಅಂತೆಲ್ಲ ಹಾಕಿದ್ರಿ.
ಕರೆಕ್ಟು, ನಾನು ಕೂಡ ಒಪ್ಕೋತೇನೆ. ನೆಕ್ಸ್ಟ್ ಇಯರ್ ನಾನು ಹಬ್ಬದೊಳಗೆ ಟಾವೆಲ್ ಸುತ್ಕೊಳ್ಳೋದನ್ನು ಮಾಡ್ತೇನೆ. ಜೊತೆಗೆ ಲಕ್ಷ್ಮೀ ಥರನೇ ನೀವು ರೆಡಿಯಾಗಿ ಪೂಜೆ ಮಾಡಬೇಕಾಗಿತ್ತು ಅಂತ ಹೇಳಿದ್ರಿ, ಅದನ್ನೆಲ್ಲ ನಾನು ಗ್ಯಾರಂಟಿ ತಗೋತೇನೆ ನಿಮ್ಮ ಟಿಪ್ಸ್ನ ಮತ್ತು ನಿಮ್ಮ ಒಂದು ಸಜೆಷನ್ನ. ಇದನ್ನು ನೋಡಿರಿ, ನನ್ನ ಫ್ರೆಂಡ್ ಕೊಟ್ಟಿದ್ದರು. ಇದೇನೈತಲ್ಲ ನೀರೊಳಗೆ ಇರ್ತೈತೆ ಯಾವಾಗಲೂ, ಲೀಫ್ ಥರ ಕಾಣಿಸತೈತಲ್ಲ. ಭಾಳ ಸರಿ ನಾನು ನರ್ಸರಿ ಒಳಗೆ ನೋಡಿದ್ನಿ, ಇದು ಬರ್ತೈತೋ ಇಲ್ಲೋ ಅಂದ್ಕೊಂಡು ಬಿಟ್ಟಿದ್ನಿ. ಆದ್ರೆ ಅವ್ರ ಮನೆ ಒಳಗೆ ಬಂದತ್ತದು, ಹಗಲಂದು ಒಂದು ಪಾಟ್ ಒಳಗೆ ಹಾಕಿದಾರು. ಹಂಗಾಗಿ ಸೌಮ್ಯ ಬಂದತಿ, ಭಾಳ ಹಬ್ಬಿತ್ತು, ನೀವು ಹಾಕ್ರಿ, ಇದು ಎಲ್ಲ ಪೂರ್ತಿ ಹಬ್ಬಿಂದ ಇನ್ನೊಂದ್ರೊಳಗೆ ಟ್ರಾನ್ಸ್ಫರ್ ಮಾಡಿರಿ, ಇನ್ನೊಂದು ಪಾಟ್ ಒಳಗೆ ಒಂದು ಕೊಟ್ಟಿದ್ದರು. ನೋಡೋಣ, ಇದು ಸರಿಯಾಗಿ ಬಂದರೆ ನಾನು ಕೂಡ ಒಂದು ಅಗಲವಾದ ಪಾಟ್ ಒಳಗೆ ಹಾಕಬೇಕು ಅಂತ ಅಂದ್ಕೊಂಡೇನಿ.